ನಮಸ್ಕಾರ ಸ್ನೇಹಿತರೆ, cooking Kadayi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ನಾವು ಸ್ಕೂಲ್ಗೆ ಟಿಫಿನ್ ಎಲ್ಲ ಹಾಕಬೇಕಂದ್ರೆ ಈ ಥರ ಮಾಡಿ ಹಾಕಿ. ಇಲ್ಲಿ ಪನ್ನೀರ್ ಪರೋಟ ಮಾಡ್ತಾ ಇದ್ದೀನಿ ನಾನು ಇವತ್ತು ಮಕ್ಕಳಿಗೆ ಟಿಫಿನ್ಗೆ. ನಾನಿಲ್ಲಿ ಪನ್ನೀರ್ನ ತೊಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಫಸ್ಟ್ಗೆ ನಾವು ಪನ್ನೀರ್ನ ವಾಶ್ ಮಾಡ್ಕೊಳ್ಬೇಕು. ಈ ಥರ ಮೊದಲಿಗೆ ಪನ್ನೀರ್ನ ಈ ಥರ ತುರಿಬೇಕು ನಾವು. ಹೀಗೆ ನಿಧಾನಕ್ಕೆ ತುರ್ಕೊಳ್ಬೇಕು ಪನ್ನೀರ್ನ. ಈ ಥರ ತುರ್ಕೊಂಡ್ರೆ ಎಲ್ಲಿ ಗಂಟು ಗಂಟು ಥರ ಸಿಗೋದಿಲ್ಲ ಪರೋಟ ಮಾಡೋವಾಗ. ಹಾಗಾಗಿ ಈ ಥರನೇ ತುರ್ಕೋಬೇಕು ಚೆನ್ನಾಗಿ. ಬೆಳಗ್ಗೆ ಮಕ್ಕಳಿಗೆ ಟಿಫಿನ್ಗೆ ಏನು ಮಾಡೋಣ ಅಂತ ತೋಚದೇ ಇದ್ದಾಗ ಮನೆಯಲ್ಲಿ ಪನ್ನೀರ್ ಇದ್ದರೆ ನೀವು ಈ ಥರ ಮಾಡಿ. ಪನ್ನೀರ್ ಪರೋಟ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ food ಕೂಡ ಹೌದು. ಒಳ್ಳೆ ಪ್ರೋಟೀನ್ ಸಿಗುತ್ತೆ ಮಕ್ಕಳಿಗೆ ಬೆಳಗ್ಗೆ ಬೆಳಗ್ಗೆ ಈ ಪನ್ನೀರ್ ಪರೋಟಾದಲ್ಲಿ. ನೋಡಿ, ಹೀಗೆ ತುರ್ಕೋಬೇಕು ಚೆನ್ನಾಗಿ ಸಣ್ಣಕ್ಕೆ. ಕೈಯಿಂದ ಕೂಡ ನಾವು ಮ್ಯಾಶ್ ಮಾಡ್ಕೋಬೋದು, ಆದರೆ ಕೈಯಿಂದ ಮ್ಯಾಶ್ ಮಾಡಿಕೊಂಡ್ರೆ ಗಂಟು ಗಂಟು ಸಿಗುತ್ತೆ. ಹಾಗಾಗಿ ನಾನು ಈ ಥರ ತುರಿತಾ ಇದ್ದೀನಿ. ನೋಡಿ ಹೀಗೆ, ನೋಡಿ ಈ ಥರ ತುರಿದಿದ್ದೀನಿ ನಾನು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ ನಾವು. ಇದಕ್ಕೆ ಈಗ ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ನಾನು ಒಂದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಆಮೇಲೆ 2 ಈರುಳ್ಳಿ ತಗೊಳ್ತಾ ಇದ್ದೀನಿ. ಮಕ್ಕಳು ಅಲ್ವಾ ತಿನ್ನೋದು, ಖಾರ ಜಾಸ್ತಿ ತಿನ್ನೋದಿಲ್ಲ ಮಕ್ಕಳು, ಹಾಗಾಗಿ ಒಂದೇ ಒಂದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಮೆಣಸಿನ್ಕಾಯಲ್ಲಿ 4 ಭಾಗ ಮಾಡಿ ಸೀಳ್ಕೋಬೇಕು ಈ ಥರ. ನಂತರ ಸಣ್ಣಕ್ಕೆ ಹೆಚ್ಕೋಬೇಕು ಹಿಂಗೆ. ಈ ಥರ ಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಕೊಳ್ಬೇಕು. ನೀವು ಇದರಲ್ಲಿ ಈರುಳ್ಳಿ ಹಾಕದೇ ಇದ್ರೂ ನಡೆಯುತ್ತೆ, ಪನ್ನೀರ್ ಪರೋಟಾಗೆ ಈರುಳ್ಳಿ ಹಾಕದೇ ಇದ್ರೂ ನಡೆಯುತ್ತೆ. ನಾನು ಈರುಳ್ಳಿ ಹಾಕಿ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕು ಈ ರೀತಿ. ನೋಡಿ, ಈರುಳ್ಳಿ ಈ ಥರ ಇರಬೇಕು, ಇಷ್ಟು ಚಿಕ್ಕದಾಗಿ ಹೆಚ್ಕೋಬೇಕು ನಾವು.
ಈರುಳ್ಳಿನ ಹಾಕ್ಕೊಳ್ಳೋಣ. ಇವಾಗ ಪನ್ನೀರಲ್ಲಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಕೂಡ ಹಾಕ್ಕೊಳ್ಳೋಣ. ಕೊತ್ತಂಬರಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಕೊತ್ತಂಬರಿನ ನೀಟಾಗಿ ತೊಳ್ಕೊಂಡು ಕೊತ್ತಂಬರಿ ಕೂಡ ಸಣ್ಣಗೆ ಹೆಚ್ಕೋಬೇಕು. ಇದಕ್ಕೆ ಕೊತ್ತಂಬರಿನೂ ಸೇರಿಸ್ಕೋಬೇಕೀಗ. ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪ ಓಂಕಾಳು ಹಾಕ್ಕೊಳ್ತಾ ಇದ್ದೀನಿ. ಓಂಕಾಳು ಹಾಕೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಮಕ್ಳಿಗೂ ಆಯಿತು ದೊಡ್ಡವ್ರಿಗೂ ಆಯಿತು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಈ ಥರ. ನಾವು ಈರುಳ್ಳಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಇಡಬಾರ್ದು ಪನ್ನೀರ್ ಮಿಕ್ಚರ್ನ ಏನು ಮಾಡಿರ್ತೀವಿ ನಾವು, ಯಾಕಂದರೆ ನೀರು ಬಿಟ್ಕೊಳ್ಳುತ್ತೆ ಈರುಳ್ಳಿಯಿಂದ. ಹಾಗಾಗಿ ಅದರಲ್ಲಿ ಉಪ್ಪು ಬೇರೆ ಹಾಕಿಬಿಟ್ಟಿರ್ತೀವಿ. ನೋಡಿ, ಇದೇ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಇದಕ್ಕೆ ಹಿಟ್ಟು ಯಾವಾಗಲೂ ಸ್ವಲ್ಪ ಮೃದುವಾಗಿರಬೇಕು paratha ಮಾಡಬೇಕಾದ್ರೆ. ಹಿಟ್ಟು ಗಟ್ಟಿ ಇದ್ದರೆ ಈ ಮಿಕ್ಚರ್ ಏನಿರುತ್ತೆ ಆಚೆ ಬಂದ್ಬಿಡುತ್ತೆ. ಹಾಗಾಗಿ ಹಿಟ್ಟು ಕೂಡ ನಾವು ಸ್ವಲ್ಪ ಮೆದುವಾಗೆ ಕಲಿಸ್ಕೊಂಡಿರಬೇಕು. ಇವಾಗ ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನೋಡಿ, ಹಿಟ್ಟನ್ನು ಈ ಥರ ಕಲಿಸ್ಕೊಳ್ಬೇಕು ಮೃದುವಾಗಿ. ಇವಾಗ paratha ಮಾಡ್ಕೊಳ್ಳೋಣ. ಹಿಟ್ಟನ್ನು ನಾವು ಎಷ್ಟು ತಗೊಳ್ಬೇಕು, ಹಿಟ್ಟು ಜಾಸ್ತಿ ತಗೊಳ್ಬಾರ್ದು, ಮೀಡಿಯಮಲ್ಲೇ ತಗೋಬೇಕು. ನೋಡಿ, ನಾನು ಎಷ್ಟು ತಗೊಳ್ತಾ ಇದ್ದೀನಿ ಹಿಟ್ಟು. ಇದಕ್ಕೆ ಇದರಲ್ಲಿ ಸ್ಟಫಿಂಗ್ ಮಾಡಬೇಕಂದ್ರೆ ಇದನ್ನು ಯಾವ ಥರ ತೀಡಬೇಕು ನೋಡ್ಕೊಳ್ಳೋಣ.
ಇದನ್ನು ಈ ರೀತಿಯಲ್ಲಿ ತೀಡ್ಕೊಳ್ಬೇಕು. ಇಲ್ಲೇನಿರುತ್ತೆ ಎಲ್ಲ ಕಡೆ ಸಮನಾಗಿ ಇರಬೇಕು, ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರಬೇಕು. ಹೀಗೆ ಇಷ್ಟಾದರೆ ಸಾಕು. ಇವಾಗ ಇದರಲ್ಲಿ ಪನ್ನೀರ್ನ ತುಂಬ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಸೈಡಲ್ಲಿ ದಪ್ಪ ಇದ್ದರೆ ಸ್ವಲ್ಪ ತೆಳುವಾಗಿ ತೀಡ್ಕೊಳ್ಬೇಕು ಈ ಥರ. ನೋಡಿ, ಇಷ್ಟಿದ್ರೆ ಸಾಕು, ಜಾಸ್ತಿ ತೆಳುವು ಬೇಡ, ಜಾಸ್ತಿ ದಪ್ಪನೂ ಬೇಡ, ಮಧ್ಯದಲ್ಲಿ ಮಾತ್ರ ಸ್ವಲ್ಪ ದಪ್ಪ ಇರಬೇಕು. ಇವಾಗ ಇದಕ್ಕೆ ನಾವು ಇದೇನು ಮಿಶ್ರಣ ಇದೆಯೋ ಪನ್ನೀರ್ದು, ಇದನ್ನು ಸ್ಟಫಿಂಗ್ ಮಾಡ್ಕೋಬೇಕು ಈ ಥರ. ಇದನ್ನು ಈ ರೀತಿಯಾಗಿ ರೌಂಡಕ್ಕೆ ತಗೊಳ್ಬೇಕು ಹಿಟ್ಟನ್ನು. ನೋಡಿ, ಹೀಗೆ ಗಟ್ಟಿಯಾಗಿ ಇದು ಮಾಡ್ಕೋಬಾರ್ದು, ಪ್ರೆಸ್ ಮಾಡಬಾರ್ದು. ನೋಡಿ, ಈ ಥರ ಮಾಡ್ತಾ ಮಾಡ್ತಾ ಸ್ವಲ್ಪ ಎಕ್ಸ್ಟ್ರಾ ಏನು ಹಿಟ್ಟು ಬರುತ್ತೆ ಅದನ್ನು ಮಾತ್ರ ಈ ಥರ ತೆಕ್ಕೊಳ್ಬಿಡಬೇಕು. ನೋಡಿ, ಇವಾಗ ಇದನ್ನು ಈ ಥರ ಪ್ರೆಸ್ ಮಾಡಿ ಸ್ವಲ್ಪ. ನೋಡಿ, ಹೀಗೆ. ಇಲ್ಲಿ ಹಿಟ್ಟು ಜಾಸ್ತಿ ಬಿಡಬಾರ್ದು. ಇಲ್ಲಿ ಹಿಟ್ಟು ಜಾಸ್ತಿ ಬಿಡೋದ್ರಿಂದ ಏನಾಗುತ್ತೆ, ಜಾಸ್ತಿ ಹಿಟ್ಟೆ ಚಪಾತಿ ಥರ ದಪ್ಪ ಆಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಆಗಿ ತಗೊಳ್ಬೇಕು. ನೋಡಿ, ಈ ಥರ ನೀಟಾಗಿ ತೆಕ್ಕೊಂಡು ನೋಡಿ, ಓಪನ್ ಆಗದೆ ಇರೋ ಥರ ನಾವು ಎಕ್ಸ್ಟ್ರಾ ಹಿಟ್ಟು ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಇದನ್ನು ಈ ಥರ ಒಳಗಡೆ ಪ್ರೆಸ್ ಮಾಡ್ಕೊಳ್ಬೇಕು ಇಲ್ಲಿ. ಇವಾಗ ಇದನ್ನು ತೀಡ್ಕೊಳ್ಬೇಕು ನಿಧಾನಕ್ಕೆ, ಹೀಗೆ ನಿಧಾನಕ್ಕೆ ತೀಡ್ಕೊಳ್ಬೇಕು. ನೋಡಿ, ಹೀಗೆ ಈ ಥರ ತಾನಾಗೆ ರೌಂಡಕ್ಕೆ ತಿರುಗಬೇಕು, ಆ ಥರ ನಾವು ಲಟ್ಟಿಸ್ಕೊಳ್ಬೇಕು. ನೋಡಿ ಹೀಗೆ. ಆವಾಗ ಏನಾಗುತ್ತೆ ಅಂದರೆ ಈ ಮಸಾಲೆ ಏನು ಸ್ಟಫಿಂಗ್ ಮಾಡಿರ್ತೀವಿ ಎಲ್ಲ ಕಡೆನೂ ನೀಟಾಗಿ ನಾವು ತಿನ್ಬೇಕಾದ್ರೆ ಒಂದೊಂದು ಬೈಟಲ್ಲೂ ಮಸಾಲೆ ಥರ ಸಿಗುತ್ತೆ. ನೋಡಿ ಹೀಗೆ. ನೋಡಿ, ಪನ್ನೀರ್ paratha ರೆಡಿ ಇದೆ. ಇವಾಗ ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಈ ಥರ ಎಷ್ಟು ತೆಳುವಾಗಿ ಬಂದಿದೆ, ಈರುಳ್ಳಿ ಪನ್ನೀರೆಲ್ಲ ಕಾಣಿಸ್ತಾ ಇದೆ ನಮಗೆ. ಇವಾಗ ಇದನ್ನು ಮೀಡಿಯಮಲ್ಲಿ ಇಟ್ಬಿಟ್ಟು ಮೊದಲಿಗೆ ಎಣ್ಣೆ ಹಾಕ್ದಿರಾನೆ ನಾವು ಈ ಥರ ಸುಟ್ಕೋಬೇಕು ಪರೋಟಾನ. ನೀವು ಎಣ್ಣೆ ಆದರೂ ಹಾಕ್ಕೊಳ್ಬೋದು, ಇಲ್ಲ ತುಪ್ಪ ಆದರೂ ಹಾಕ್ಕೋಬೋದು, ಬೆಣ್ಣೆ ಸಹ ಹಾಕ್ಕೋಬೋದು. ನಾವು ಬೆಣ್ಣೆಯಿಂದ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ತುಪ್ಪ ಬೆಣ್ಣೆದಿಂದ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮಲ್ಲೇ ಇಟ್ಬಿಟ್ಟು ಸುಟ್ಕೊಳ್ಬೇಕು ಪರೋಟಾನ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಇರುತ್ತೆ, ತಿನ್ನಬೇಕಾದ್ರೆ ರುಚಿಯಾಗಿರೋದಿಲ್ಲ. ಹಾಗಾಗಿ ನೋಡಿ, ನಾನು ಟೈಮ್ ತಗೊಳುತ್ತೆ ಪರೋಟ ಮಾಡಬೇಕಾದ್ರೆ, ಆದರೆ ನಿಧಾನಕ್ಕೆ ಮಾಡ್ಕೊಳ್ಬೇಕು, ರುಚಿಯಾಗಿರುತ್ತೆ ತಿನ್ನಬೇಕಾದ್ರೆ. ಹಾಗೇನೆ ಈ ಮತ್ತೆ ಅದು ಆ ಕಡೆ ಹಾಕಿದ್ದೀನಿ ನಾನು ತವೆ ಮೇಲೆ, ಈ ಕಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಇದೇ ಥರ ಒಂದೊಂದಾಗಿ ಒಂದೊಂದಾಗಿ ನಾವು ಮಾಡ್ಕೊಳ್ಬೇಕು. ಮಕ್ಕಳಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಟಿಫಿನ್ಗೆ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಈಗ ಸುಟ್ಕೊಳ್ಬೇಕು. ಇದಕ್ಕೆ ಇವಾಗ ನಾನು ಇದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೀಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸೌಟಿನ ಸಹಾಯದಿಂದ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇದನ್ನ ಮತ್ತೆ ತಿರುಗಿಸ್ಕೊಳ್ಳೋಣ. ಇಲ್ಲೂ ಕೂಡ ಸರಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಈ ಪರೋಟಾನ ನಾವು ಗ್ರೀನ್ ಚಟ್ನಿ ಜೊತೆ ಆಗಲಿ ಇಲ್ಲ ಕರ್ಡ್ ಜೊತೆ ಆಗಲಿ ತಿನ್ಬಹುದು. ಮೊಸರು ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ತಿನ್ಬೇಕಾದ್ರೆ ಬೆಣ್ಣೆ ಹಾಕ್ಕೊಳ್ಬೇಕು ಮೇಲೆಯಿಂದ, ಒಳ್ಳೆ ರುಚಿಯಾಗಿರುತ್ತೆ. ಮಕ್ಕಳು ಒಂದು ತಿನ್ನೋ ಮಕ್ಕಳು ಎರಡು ಮೂರು ತಿಂತಾರೆ, ಹಾಗಿರುತ್ತೆ ಈ ಪರೋಟ ರುಚಿ. ಪನ್ನೀರ್ ಪರೋಟ ತುಂಬ ಒಳ್ಳೆ ಹೆಲ್ತ್ ಕೂಡ ಮಕ್ಕಳಿಗೆ. ನೋಡಿ ಈ ಥರ ಸುಟ್ಕೊಳ್ಳಿ, ಒಳ್ಳೆ ಪ್ರೋಟೀನ್ ಸಿಗುತ್ತೆ ಬೆಳಗ್ಗೆ ಬೆಳಗ್ಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟಲ್ಲಿ. ನೋಡಿ ಹೀಗೆ ನೆನಪಿರಲಿ ಯಾವಾಗಲೂ. ನೋಡಿ ನಾವು ಈ ಥರನೇ ಫೋಲ್ಡ್ ಮಾಡ್ಕೊಳ್ಬೇಕು. ನಾವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ಇಲ್ಲಿ ಜಾಸ್ತಿ ಆಗೋದಿಲ್ಲ ಕೆಳಗಡೆ. ನೋಡಿ ಹೀಗೆ ಮಾಡಿ ನೀವು ಎಕ್ಸ್ಟ್ರಾ ಹಿಟ್ಟನ್ನು ಈ ಥರ ತೆಕ್ಕೊಳ್ಬೇಕು. ಇಲ್ಲಿ ಜಾಸ್ತಿ ಹಿಟ್ಟೇನು ಬೇಕಾಗೋದಿಲ್ಲ. ನೋಡಿ ಈ ಥರ ಆಲ್ರೆಡಿ ಇದು ಪ್ರೆಸ್ ಆಗೋಗಿರುತ್ತೆ. ನಾವು ಇದನ್ನು ಸ್ವಲ್ಪ ಹೀಗೆ ಮಾಡಿದ್ರೆ ಸಾಕು. ನೋಡಿ ಈ ಥರ ಮಾಡ್ಕೊಳ್ಬೇಕು.
ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವೇನಿದೆ ಲಟ್ಟಿಸ್ಕೊಳ್ಳೋಣ. ಇದು ಹೀಗೆ ನೀವು ಮನೇಲಿ ಟ್ರೈ ಮಾಡಿ, ಮಕ್ಕಳು ಮಾತ್ರ ಮತ್ತೆ ಮತ್ತೆ ಕೇಳ್ತಾರೆ ಪನ್ನೀರ್ ಪರೋಟ ಮಾಡಿಕೊಡಿ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ತಿನ್ನೋ ಮಕ್ಕಳು 2-3 ತಿಂತಾರೆ. ಮಕ್ಕಳು ಚೆನ್ನಾಗಿ ಹೊಟ್ಟೆ ತುಂಬ ತಿಂದರೆ ಅಲ್ವಾ ನಮಗೂ ಖುಷಿ ಆಗೋದು. ನೋಡಿ, ಈ ಥರ ಮೀಡಿಯಮಲ್ಲಿ ಇಟ್ಟಿದ್ದೀನಿ ನಾನು. ಜಾಸ್ತಿ ಉರಿ ಇಟ್ಕೊಳ್ಬಾರ್ದು, ಜಾಸ್ತಿ ಉರಿ ಇಟ್ಬಿಟ್ರೆ ಬೇಗ ಸುಟ್ಟೋಗುತ್ತೆ ಮೇಲೆ ಚಪಾತಿ, ಒಳಗಡೆ ಮಾತ್ರ ಬೆಂದಿರೋದಿಲ್ಲ. ನಾವು ಹಸಿ ಈರುಳ್ಳಿ ಹಾಕಿದ್ದೀವಿ, ಹಸಿ ಈರುಳ್ಳಿ ಆಮೇಲೆ ಪನ್ನೀರು ಕೂಡ ಹಸಿಯೇ ಇರುತ್ತೆ. ಹಾಗಾಗಿ ಈ ಥರ ಮೀಡಿಯಮಲ್ಲಿ ಇಟ್ಕೊಂಡ್ಬಿಟ್ಟು ಸುಟ್ಕೊಳ್ಬೇಕು. ಇದೇ ರೀತಿ ಒಂದರ ನಂತರ ಒಂದು ಹೀಗೆ ಮಾಡ್ಕೊಳ್ಳಿ ಪರೋಟ ಮಕ್ಕಳಿಗೆ ಬೆಳಿಗ್ಗೆ ಟಿಫಿನಲ್ಲಿ. ಟ್ರೈ ಮಾಡಿ ನೀವು ಒಂದ್ಸಲ, ತುಂಬ ಚೆನ್ನಾಗಿ ಬರುತ್ತೆ. ಮಾಡೋಕೆ ಬರದೇ ಇರೋರ್ಗೂ ಕೂಡ ಮಾಡಬಹುದು, ಇದರಲ್ಲಿ ಕಷ್ಟ ಆಗುವಂಥದ್ದೇನೂ ಇಲ್ಲ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.